ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ವಿಶೇಷವಾಗಿ ಈ ಒಂದು ಚಿಂತನೆಯಲ್ಲಿ ಶರಣ ಅಂದರೆ ಯಾರು, ಶಿವ ಅಂದರೆ ಯಾರು, ಶಿವ ಮತ್ತು ಶರಣರ ಸಂಬಂಧವೇನು, ಶರಣರಿಗೂ ಶಿವನಿಗೂ ಇರುವ ಸಾಮ್ಯತೆಗಳೇನು ಮತ್ತು ಶರಣನ ಧಾರಣೆಗಳೇನು, ಈ ಎಲ್ಲ ವಿಚಾರಗಳನ್ನು ಸುವಿಸ್ತಾರವಾಗಿ ಅರ್ಥ ಮಾಡಿಕೊಳ್ಳುವವರೆಗೂ ಕೂಡ ಒಬ್ಬ ಆಚಾರವಂತ ಶರಣನಾಗುವುದು ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ವೇಷಧಾರಿ ಶರಣರಾಗಲಿಕ್ಕೆ ಇವ್ಯಾವೂ ಬೇಕಾಗೋದಿಲ್ಲ. ವೇಷಧಾರಿ ಶರಣರು ಕೋಟಿ ಕೋಟಿಯ ಸಂಖ್ಯೆಯಲ್ಲಿದ್ದಾರೆ. ಆದರೆ ಆಚಾರವಂತ ಶರಣರು, ಸತ್ಯ ಶರಣರು, ಶಿವನರಿತ ಶರಣರು ಅಂತ ನೋಡಿದರೆ ಬೆರಳೆಣಿಕೆಯಷ್ಟೂ ಸಿಗುವುದು ಕಷ್ಟ. ಇದು ನಾವು ಚಿಂತನೆ ಮಾಡಬೇಕು. ನಾವು ಸುಮ್ಮನೆ ನಾವು ಬಸವಣ್ಣವ್ರ ಫೋಟೋ ಇಟ್ಕೊಂಡಿದ್ದೀವಿ, ದಿನಾಲು ಲಿಂಗ ಪೂಜೆಯನ್ನು ಮಾಡ್ಕೊಳ್ತೀವಿ, ವಿಭೂತಿಯನ್ನು ಹಚ್ಕೊಳ್ತೀವಿ, ಕಾಯಕವೇ ಕೈಲಾಸ ಅಂತ ಇದ್ದುಬಿಟ್ಟಿದ್ದೀವಿ, ನಮಗಿನ್ನೇನು ಬೇಕಾಗಿಲ್ಲ ಅನ್ನೋರು ಎಲ್ಲ ಸಿಕ್ಬಿಟ್ಟಿದೆ, ಒಳ್ಳೆಯದು. ಆದರೆ ವಚನಗಳು ಓದುವುದಷ್ಟೇ ಅಷ್ಟಕ್ಕೆ ಶರಣತ್ವ ಸೀಮಿತ ಆಗಬಾರದು. ವೇಷ ಧರಿಸಿಕೊಂಡು ಬಸವಣ್ಣನ ಹೆಸರು ಹೇಳ್ಕೊಳ್ಳೋದಕ್ಕಷ್ಟೇ ನಾನು ಸೀಮಿತನಾಗಬಾರದು. ಬಸವಣ್ಣನವರನ್ನು ಅರ್ಥ ಮಾಡಿಕೊಂಡು, ಬಸವಣ್ಣನವರು ಕೊಟ್ಟಿರುವ ವಚನಗಳನ್ನು ಅರ್ಥ ಮಾಡಿಕೊಂಡು, ಬಸವಣ್ಣನವರ ಉದ್ದೇಶವನ್ನು ಅರಿತು ಅದಾದ ಮೇಲೆ ನಾವು ಬಸವಣ್ಣನಂತೆ ಆಗಲಿಕ್ಕೆ ಸಾಧ್ಯ. ನಾವು ಬಸವಣ್ಣನವರನ್ನೇ ಅರ್ಥ ಮಾಡಿಕೊಳ್ಳಿಲ್ಲ ಅಂತಂದರೆ ಬಸವಣ್ಣನವರು ಕೊಟ್ಟಿರುವ ವಚನಗಳೇನು ನಮಗೆ ಅರ್ಥ ಆಗುತ್ತೆ? ವಚನಗಳನ್ನು ಇವತ್ತಿನ ಸ್ಕೂಲ್ ಮಕ್ಕಳಿಗೆ ಅಕ್ಷರ ಜ್ಞಾನ ಇರುವ ಯಾರ ಕೈಗೂ ಕೊಟ್ಟರು ಕೂಡ ಓದ್ತಾರೆ. ಯಾಕಂದರೆ ಅದೇನು ಯಾವುದೋ ಬಾರದೇ ಇರತಕ್ಕಂಥ ಕಠಿಣ ಭಾಷೆಯಲ್ಲಿ ಬರಲಿಲ್ಲ ಅಣ್ಣವರು. ಬರೆದಿರುವುದೇ ಕನ್ನಡದ ಸ್ವಚ್ಛ ಶುದ್ಧ ಸರಳ ಕನ್ನಡದಲ್ಲಿ ಬರೆದ್ರವರು, ಹೊಸಗನ್ನಡದಲ್ಲೇ ಬರೆದಿರೋದು. ಹಾಗಿದ್ದ ಮೇಲೆ ಯಾರಿಗೇನು ಕಷ್ಟ ಇದೆ ಓದಲಿಕ್ಕೆ? ಓದ್ತಾರೆ, ಅದರ ಅರ್ಥ ನಮಗೆ ಗೊತ್ತಿಲ್ಲ. ಯಾಕಂದರೆ ಅವತ್ತಿನ ಸಮಕಾಲೀನರಲ್ಲ, ಅವತ್ತು ಬಳಸುವ ಶಬ್ದಗಳು ಬೇರೆ. ಹಾಗಾಗಿ ಶರಣರು ಬಳಸುವ ಲ್ಯಾಂಗ್ವೇಜ್ಗೂ ಇವತ್ತು ನಾವು ಕಲಿಯುಗದ ಕನ್ನಡಕ್ಕೂ ಕೂಡ ಸ್ವಲ್ಪ ಅಜಗಜಾಂತರ ವ್ಯತ್ಯಾಸ ಅಂತ ನಮಗೆ ಅನಿಸ್ಬಿಡುತ್ತೆ. ಹಾಗಾಗಿ ನಮಗೆ ವಚನ ಅರ್ಥ ಆಗಿಲ್ಲ ಅಂತ ಹೇಳೋರು ಇವತ್ತು ಸಿಗ್ತಾರೆ.
ಆದರೆ ವಚನಗಳಿಗೆ ಅನುಸಾರವಾಗಿ ಒಂದು ಕನ್ನಡದ ಶಬ್ದಕೋಶ ಅಂತ ಏನು ಸಿಗುತ್ತೆ, ಆ ಶಬ್ದಕೋಶವನ್ನು ಪಕ್ಕದಲ್ಲಿಟ್ಟುಕೊಂಡು ಸ್ವಲ್ಪ ಪರಿಶ್ರಮ ಪಟ್ಟರೆ ಆ ಶಬ್ದದ ಅರ್ಥವನ್ನು ನೋಡಿಕೊಂಡು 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 ಅವರು ಅರ್ಥ ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಪಟ್ಟರೆ ಸಹಜವಾಗಿ ವಚನಗಳ ಶಬ್ದಾರ್ಥ ಅರ್ಥ ಮಾಡ್ಕೊಳ್ಳೋದು ಇವತ್ತೇನು ದೊಡ್ಡ ಸಾಧನೆಯೂ ಅಲ್ಲ ಅಥವಾ ದೊಡ್ಡ ಕಷ್ಟನೂ ಏನಿಲ್ಲ ಅದರಲ್ಲಿ. ಆದರೆ ಆ ವಚನದ ಶಬ್ದಾರ್ಥ ಮಾಡಿಕೊಳ್ಳೋರು ಕೋಟಿಗಟ್ಟಲೆ ಜನ ಇದ್ದಾರೆ, ಅವರೇ ವೇಷಧಾರಿಗಳಾಗಿರೋದು. ಯಾಕಂದ್ರೆ ಅದೇ ಅರ್ಥ ಆಗಿಲ್ಲ ಅಂದ್ರೆ ವೇಷವನ್ನೇ ಯಾಕೆ ಹಾಕ್ತಿದ್ರು ಅವರು? ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಆದರೆ ಆ ವಚನಗಳ ಹಿಂದಿರುವ ಉದ್ದೇಶ ಏನು, ಆ ವಚನಗಳನ್ನು ಹೇಳುವ ತಾತ್ಪರ್ಯ ಏನು, ಅದರ ಯಥಾರ್ಥ ಏನು ಅಂತ ನಮಗೆ ಅರ್ಥ ಆಗಬೇಕು ಅಂತಂದರೆ ಮೊದಲು ಬಸವಣ್ಣನವರ ಇಂಟೆನ್ಷನ್ ನಮಗೆ ಅರ್ಥ ಆಗಬೇಕು. ಬಸವಣ್ಣನವರ ವಚನಗಳ ಇಂಟೆನ್ಷನ್, ಆಮೇಲೆ ವಚನಗಳ ಇಂಟೆನ್ಷನ್ ಅರ್ಥ ಆಗಬೇಕು ಅಂದರೆ ಬಸವಣ್ಣನವರ ಇಂಟೆನ್ಷನ್ ಅರ್ಥ ಆಗಬೇಕು. ಬಸವಣ್ಣನವರ ಇಂಟೆನ್ಷನ್ನ ಇಟ್ಕೊಳ್ಬೇಕೇ ಹೊರತಾಗಿ ನಾವು ಬರೀ ಸೆಂಟೆನ್ಸನ್ನು ಅಲ್ಲ. ಇಂಟೆನ್ಷನ್ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಬಸವಣ್ಣನವರ ಯಥಾರ್ಥ ವ್ಯಕ್ತಿಗತ ಜೀವನವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅವತ್ತಿನ ಸಮಾಜವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅವತ್ತಿನ ಸಂದರ್ಭಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅವತ್ತಿನ ಸವಲತ್ತುಗಳನ್ನು ಚಿಂತನೆ ಮಾಡಬೇಕಾಗತ್ತೆ. ಯಾಕೆ BASAVANNA ಅಷ್ಟು ಶ್ರೇಷ್ಠ ಕುಲದಲ್ಲಿ, ಅವತ್ತಿನ ಕಾಲದಲ್ಲಿ ಶ್ರೇಷ್ಠ ಅಂತ ಅನ್ನುಕೊಂಡಿದ್ದ ಕುಲದಲ್ಲಿ ಹುಟ್ಟಿದಂಥ BASAVANNA ಅದೇ ಕುಲವನ್ನು ಧಿಕ್ಕರಿಸಿ ಜನಿವಾರವನ್ನು ಬಿಸಾಕಿ ಹೊರಗಡೆ ಬಂದ ಅಂದ ಮಾತ್ರಕ್ಕೆ ಆ ಕುಲ ಕನಿಷ್ಠ, ಉಳಿದದ್ದು ಶ್ರೇಷ್ಠ ಅಂತ ಅಲ್ಲ, ಅಥವಾ ಆ ಒಂದು ಕುಲಕ್ಕೆ ಅವಮಾನ ಮಾಡಬೇಕು ಅಂತ ಬಂದಿಲ್ಲ. ಆದರೆ ಇವತ್ತು ಬಹಳಷ್ಟು ಜನಗಳು ಯಾವ ಕುಲವನ್ನು ಬಿಟ್ಟಿದ್ದಾನೋ ಆ ಕುಲವನ್ನು ಇವತ್ತು ಟಾರ್ಗೆಟ್ ಮಾಡಿಕೊಂಡು ಮಾತಾಡುವಂಥ ಶರಣರನ್ನು ನಾವು ಗಮನಿಸಿದರೆ ಅನಿಸುತ್ತೆ, ಯಾವ ಕುಲ ಕುಲ ಅಂತ ಬಡದಾಡ್ತೀರಿ, ಆ ಕುಲದ ನೆಲೆ ಬಲ್ಲಿರ ಅಂತ ದಾಸರು ಕೇಳಿದ್ರು, ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ ಅಂತ ಶರಣರು ಕೇಳಿದ್ರು. ಆದರೆ ಮತ್ತೆ ಆ ಒಂದು ಜಾತಿಯನ್ನು ಕೂಡ ನೀವು ಟಾರ್ಗೆಟ್ ಮಾಡಿದ್ರು ಕೂಡ ಅದು ಒಂದು ಜಾತಿ ಅಂತ ನೀವು ನೋಡಿದ್ದೀರಿ. ಯಾಕೆ ಅವರಲ್ಲಿ ನಿಮಗೆ ಜ್ಯೋತಿ ಕಾಣಿಸ್ಲಿಲ್ಲ? ತಪ್ಪು ಮಾಡಿರ್ಬೋದು, ಇರಲಿ, ತಪ್ಪಾಗಿದೆ ನಿಜ, ಆದರೆ ತಪ್ಪಾದ ಮಾತ್ರಕ್ಕೆ ಅವರನ್ನು ತಿರಸ್ಕಾರ ಮಾಡಬೇಕು ಅಂತೇನು? ಅದು ಅವರ ತಪ್ಪಲ್ಲ, ಅವರಪ್ಪ ಮಾಡಿರ್ಬೋದು, ತಾತ ಮಾಡಿರ್ಬೋದು, ಮುತ್ತಾತ ಮಾಡಿರ್ಬೋದು, ಪರಂಪರೆ ಮಾಡಿರ್ಬೋದು, ಮೂಢನಂಬಿಕೆಗಳು ಮಾಡಿರ್ಬೋದು, ಸಂದರ್ಭಗಳು ಮಾಡಿರ್ಬೋದು. ಮಾಡಿದರೆ ಯಾರೋ ಮಾಡಿದ ತಪ್ಪೋ ತಾತ ಮಾಡಿರುವ ತಪ್ಪಿಗೆ ಇವತ್ತು ಮೊಮ್ಮಗನನ್ನು ಮನೆತನವನ್ನು ದೂಷಿಸ್ತಾ ಎಲ್ಲಿ ತನಕ ಹೋಗ್ತೀರಿ? ಅಂತ ಯಾವಾಗ ಆಡೋದು ಅದಕ್ಕೆ? BASAVANNA ಅವರು ಎಲ್ಲವನ್ನ ಬಿಟ್ಟು ಬರಲಿಲ್ಲ, ಅವರೆಲ್ಲರನ್ನ ತಿರಸ್ಕಾರ ಮಾಡುವ ಉದ್ದೇಶ ಇರಲಿಲ್ಲ. ಅವರು ಮಾಡುವ ಕೆಲವೊಂದು ಆಚರಣೆಗಳು ಅತಿರೇಕದಲ್ಲಿ ಇದ್ದು ಬೇರೆಯವರಿಗೆ ಅವಮಾನ ತರಿಸುವಂಥ ರೀತಿಯಲ್ಲಿ, ನಿಕೃಷ್ಟ ಕಾಣುವಂಥ ರೀತಿಯಲ್ಲಿ ಕೆಲವೊಂದು ಆಚರಣೆಗಳು ಅವರ ಹತ್ರ ಸಂಪ್ರದಾಯವಾಗಿ ಉಳ್ಕೊಂಡಿರೋದ್ರಿಂದ ಆ ಸಂಪ್ರದಾಯಗಳನ್ನು ಬಿಟ್ಟರೆ ಹೊರತಾಗಿ ಆ ಜನಾಂಗವನ್ನೇ ತಿರಸ್ಕಾರ ಮಾಡಲಿಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅವರ ಕುಲವನ್ನೇ ತಿರಸ್ಕರಿಸಿ ಬಿಟ್ಟರು ಅಂತಲ್ಲ. ಹಾಗೆ ನೋಡಿದ್ರೆ ಇವತ್ತು ಬ್ರಾಹ್ಮಣರು ಯಾರು ಮತ್ತು ಬಸವಣ್ಣನವರನ್ನು ಆರಾಧಿಸಬಾರ್ದ ಅಥವಾ ಅವ್ರನ್ನ ಸ್ಮೃತಿ ಮಾಡಬಾರ್ದ? ಅವರ ಕೊಟ್ಟಿರುವ ವಚನ ಓದಬಾರ್ದ? ಹಾಗಿದ್ರೆ BASAVANNA ಬ್ರಾಹ್ಮಣರ ವಿರೋಧಿನ? ನಾವೇ ಕೂತ್ಕೊಂಡು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಈ ಪ್ರಶ್ನೆ ಹೇಳದಂತೆ ಅವ್ರನ್ನ ಓಲೈಸಿಕೊಂಡು ಅವರಿಗೆ ಅರ್ಥ ಮಾಡಿಸುವಂಥ ಸ್ಥಾನದಲ್ಲಿ ನಾವಿದ್ದಾಗ ಅವ್ರ ಕಡೆ ಬೆರಳು ಮಾಡಿ ಇವ್ರ ಕುಲದಿಂದ ಬಿಟ್ಟು ಬಂದ, ಇವ್ರ ಕುಲದಿಂದ ಬಿಟ್ಟು ಬಂದ, ಇವ್ರು ಹಿಂಗೆ ಮಾಡಿಬಿಟ್ರು ಅಂತ ಬೆರಳು ಮಾಡಿ ಬೆರಳು ಮಾಡಿ ಹೋದರೆ ಎಲ್ಲಿ ತನಕ ಅಂತ್ಯ ಆಡೋದು ಯಾರು ಅದಕ್ಕೆ? BASAVANNA ಬಿಟ್ಟಾತ ಯಾಕೆ ಬಿಟ್ಟಿನಿ ಅಂತ ಹೇಳ್ದ ಬಂದ ಆತಂದೇ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಇವತ್ತು ನಾವು ಅವತ್ತು BASAVANNA ತಿರಸ್ಕಾರ ಮಾಡಿದ್ದ ಆ ಜನಿವಾರ ಅಥವಾ ಆ ನಂಬಿಕೆಗಳನ್ನು ಬಿಟ್ಟು ಆ ಪರಿವಾರ, ಆ ಕುಲದವರನ್ನು ಆ ಒಂದು ಸಂಕೇತ ಮಾಡಿ ಟಾರ್ಗೆಟ್ ಮಾಡಿ ಇವತ್ತಿಗೂ ಅವ್ರನ್ನ ಬೈತಾ ಕೂಡ್ತಿದ್ದೀವಿ ಅಂತಂದರೆ ಇದಕ್ಕಿನ್ನ ಅಜ್ಞಾನ, ಮುಟ್ಟಾಳತನ ಮತ್ತೇನಾದರೂ ಇದೆಯಾ? ಅವರನ್ನು ಓಲೈಸಬೇಕು ನಾವು. ಯಾಕಂದ್ರೆ ಅಂಥ ಶ್ರೇಷ್ಠ ಕುಲದಲ್ಲಿ ಅಣ್ಣ BASAVANNA ಹುಟ್ಟಿ ಕೆಳಗೆ ನಮಗೋಸ್ಕರ ಇಳಿದಿದ್ದಾನೆ. ಹಾಗಂತ ಆ ಮನೆಯನ್ನು ಬಿಟ್ಟು ಕೆಳಗೆ ಬಂದ ಮಾತ್ರಕ್ಕೆ ಮನೆಯನ್ನೇ ತಿರಸ್ಕಾರ ಮಾಡಿಬಿಟ್ಟಿದ್ದಾನೆ ಅಂತ ಅಲ್ವಲ್ಲ. ಅಥವಾ ಆ ಮನೆಯವರನ್ನ ನೀವು ದ್ವೇಷ ಮಾಡಿ ಅಂತ ಹೇಳಿದ್ನ ಯಾವತ್ತಾದ್ರೂ? ಇಲ್ವಲ್ಲ. ಕೆಸರಲ್ಲಿ ಇರೋರನ್ನ ಎತ್ತಬೇಕು ಅಂದ್ರೆ ನಾವು ಕೆಸರಿಗೆ ಇಳಿಬೇಕಾಗತ್ತೆ. ಆದರೆ ಎಷ್ಟು ಇಳಿಬೇಕು ಕೆಸರಲ್ಲಿ ಅಂದರೆ ನಾವು ಮತ್ತೆ ಸಿಕ್ಕಾಕ್ಕೊಳ್ಬಾರ್ದು, ಅಷ್ಟೇ ಇಳಿಬೇಕಾಗತ್ತೆ. ಅವ್ರನ್ನ ಎತ್ತೋದಿರಲಿ, ನಾನೇ ಹೋಗಿ ಇನ್ನೂ ಕೆಸರ ಆಳದಲ್ಲಿ ಸಿಕ್ಕಾಕೊಳ್ಳುವಷ್ಟು ಕೆಸರಲ್ಲಿ ಮುಳುಗಿಬಿಟ್ಟೆ ಅಂತಂದರೆ ಅವ್ರನ್ನ ಎತ್ತೋದಿರಲಿ, ನಮ್ಮನ್ನ ಎತ್ತಕ್ಕೆ ಇನ್ನೊಬ್ಬರು ಬೇಕಾಗುತ್ತೆ. ಮತ್ತೆ ಇದೆಲ್ಲನೂ ಸೂಕ್ಷ್ಮ ವಿಚಾರಗಳು. ಯಾರ ಭಾವನೆಗೂ ಧಕ್ಕೆ ತರುವ ಅಧಿಕಾರ ನಮಗೆ ಕೊಟ್ಟಿಲ್ಲ BASAVANNA. ಯಾರು ಅವತ್ತು ಅನಕ್ಷರಸ್ಥರಿದ್ದರು, ಶಕ್ತಿಹೀನರಿದ್ದರು, ಕಷ್ಟದಲ್ಲಿದ್ದರು, ಅಸ್ಪೃಶ್ಯತೆಯನ್ನು ಅನುಭವ ಮಾಡ್ತಿದ್ರು, ಅವಮಾನದಲ್ಲಿ ಭಯಭೀತರಾಗಿದ್ದರು, ಅಂಥವರಿಗೆ ಧ್ವನಿಯಾದರು, ಅಂಥವರಿಗೆ ಶಕ್ತಿ ಆದರೆ ಹೊರತಾಗಿ ಅವರನ್ನು ಎತ್ತು ಕಟ್ಟಿ ಇವರನ್ನು ದ್ವೇಷ ಮಾಡಿ ಅಂತ ಯಾವತ್ತೂ ಹೇಳಿಲ್ವಲ್ಲ. ಅಥವಾ ಅವ್ರದ್ದು ಕಾಲ ಮುಗೀತು, ಈಗ ನೀವು ಎದ್ದು ಬಿಟ್ಟು ಅವ್ರನ್ನ ತುಳಿರಿ ಅಂತ ಹೇಳಿಲ್ವಲ್ಲ. ಇವೆರಡನ್ನು ಸಮಾನವಾಗಿ ಸರಿದೂಗಿಸುವಂಥ ಸಮಯ ಈಗ ಬಂದಿದೆ. ಅವತ್ತು ಅವ್ರು ಬಿಟ್ಟಿರೋ ಸಿಟ್ಟು ಅವ್ರಿಗೂ ಇರ್ಬೋದು, ಬಿಟ್ಟು ಬಂದಿರುವಂಥ ಕಾರಣ ಇವರು ಕೊಟ್ಟಿರ್ಬೋದು. ಆದರೆ ಇವತ್ತು ಅದನ್ನು ಒಂದು ಮಾಡಬೇಕಲ್ಲ, ಯಾವತ್ತು ಮಾಡೋದು? ಮೇಲೆ ಇರೋರು ಸ್ವಲ್ಪ ಕೆಳಗಡೆ ಬರಬೇಕು, ಕೆಳಗೆ ಇರೋರು ಮೇಲೆ ಬರಬೇಕು, ಅವಾಗ ಸಮ ಆಗುತ್ತಾ? ಮೇಲೆ ಇದ್ದಾರೆ ಇವ್ರು ಕೆಳಗಡೆಗೋಸ್ಕರ ಇವ್ರು ಕೆಳಗೆ ಬಂದುಬಿಟ್ರು ಅಂತ ಇವ್ರು ಪೂರ ಕೆಳಗೆ ಹೋಗ್ಬಿಟ್ಟು ಮತ್ತೆ ಇವ್ರನ್ನ ಮೇಲೆ ತಂದುಬಿಟ್ರೆ ಮತ್ತೆ ಇದು ಒಂದು ದಿನ ಏನಾಗುತ್ತೆ, ಇದ್ರ ಮತ್ತೆ ಕೆಳಗೆ ತರಲಿಕ್ಕೆ ಇನ್ನೊಂದು ಸ್ವಲ್ಪ ಬರಬೇಕಾಗತ್ತೆ. ಮತ್ತೆ ಇದೇ ಮಾಡೋದೇನು ಬರೀ ಸಮಾನ ಆಗಬೇಕಲ್ಲ. ಈ ಸಮಾನತೆಯನ್ನೇ ಸಾರೋದೇ ಬಸವಣ್ಣವರ ಉದ್ದೇಶ ಆಗಿತ್ತು. ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂತ ನಮ್ಮ ಅಂತರಂಗದಲ್ಲಿ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಣ. ಯಾರನ್ನೂ ದೂಷಿಸೋದು ಬೇಡ. ಇವ್ರು ಹಿಂಗೆ ಹೇಳ್ತಿದ್ದಾರೆ, ಅವ್ರು ಹಂಗೆ ಹೇಳ್ತಿದ್ದಾರೆ, ಇವ್ರು ಸರಿ ಇಲ್ಲ, ಅವರು ಸರಿ ಇಲ್ಲ, ಬೇಡ ನನಗೆ, ನಾನೆಷ್ಟು ಸರಿ ಇದ್ದೀನಿ. ಅದಕ್ಕೆ ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಇಷ್ಟು ಸ್ಟ್ರೈಟಾಗಿ ಬಸವಣ್ಣನವರು ಹೇಳಿದ ಮೇಲೂ ಕೂಡ ನನ್ನನ್ನು ನಾನು ಪ್ರಶ್ನೆ ಮಾಡ್ಕೊಂಡು ನಾನೆಷ್ಟು ಸರಿ ಇದ್ದೀನಿ, ಬಸವಣ್ಣನವರ ತತ್ವ ಸಮಾನತೆಯನ್ನು ನಾನೆಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ, ಕೆಳಗಡೆ ಇರೋರಿಗೆ ಎಷ್ಟು ಮೇಲೆ ಬರಲಿಕ್ಕೆ ನೋಡ್ತಿದ್ದೀನಿ, ಮೇಲೆ ಇರೋರಿಗೆ ಎಷ್ಟು ಅರ್ಥ ಮಾಡಿಸಿ ಕೆಳಗಡೆ ತರಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಇದು ಎರಡೂ ಮಾಡಬೇಕು, ಬ್ಯಾಲೆನ್ಸ್ ಆಗಬೇಕು ಅಂತಂದರೆ ಈಗ ಒಂದು ತಕ್ಕಡಿ ಇದೆ, ಒಂದು ಕಡೆ ತೂಕದ ಕಲ್ಲು ಇರುತ್ತೆ, ಇನ್ನೊಂದು ಕಡೆ ಪದಾರ್ಥ ಇರುತ್ತೆ. ಈ ತೂಕದ ಕಲ್ಲಿಗೆ ಸಮಾನವಾಗಿ ಪದಾರ್ಥ ಕೊಡಬೇಕು ಅಂತಂದರೆ ಒಂದೇ ಸಲಕ್ಕೆ ದಬಕ್ಕಂತ ಬುಟ್ಟಿ ತೊಗೊಂಡು ಸುರಿದು ಬಿಟ್ಟರೆ ಇದು ಮೇಲೆ ಬಂದುಬಿಡುತ್ತೆ. ಅವಾಗ ಹಾಕ್ತೀರಾ ನೀವು? ಅವಾಗೂ ಹಾಕೋಕ್ಕಾಗಲ್ಲ. ಮತ್ತು ದಬಗ್ಗಂತ ತೆಗೆದುಬಿಟ್ರೆ ಮತ್ತಿದು ಕೆಳಗಡೆ ಬರುತ್ತೆ, ಮತ್ತೆ ಅವಾಗ ತಗೊಳ್ತಾರ ಅವರು? ಅವ್ರು ತಗೊಳ್ಳೋದು ಇಲ್ಲ. ಎರಡು ಸಮಾನ ಆಗಬೇಕು ಅಂದರೆ ಒಬ್ಬ ವ್ಯಾಪಾರಿ ಎಷ್ಟು ಸಹನೆಯಿಂದ ಆ ಮುಳ್ಳಿನ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಅದು ಸಮಾನ ಬರಬೇಕು ಅಂತಂದರೆ ಒಂದೊಂದೇ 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 ಅದನ್ನು ನಿಧಾನ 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 ಹಾಕ್ತಾ ಇದನ್ನು ಮೇಲೆ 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 ತರ್ತಾನೆ. ಇದು ಮೇಲೆ ಇರೋದು ನಿಧಾನಕ್ಕೆ ಕೆಳಗಡೆ ಕೆಳಗಡೆ ಬರಬೇಕು. ಇದು ಮೇಲೆ ಇದ್ದದ್ದು ಕೆಳಗಡೆ ಬಂದರೆ ತೂಕಕ್ಕೆ ಬರುತ್ತೆ, ಇದು ಕೆಳಗಡೆ ಇರೋದು ಮೇಲೆ ಬಂದರೆ ಸಮಾನತೆಗೆ ಬರುತ್ತೆ. ನಾವು ಯದ್ವಾ ತದ್ವಾ ಮಾಡಿದರೂ ಕೂಡ ಸಮಾನತೆ ಬರಲಿಲ್ಲ ಅಂತಂದರೆ ಆ ತೂಕ ಸರಿಯಾಗಿದೆ ಅಂತ ಹೆಂಗೆ ತಿಳ್ಕೊಳ್ಳೋದು ನಾವು? ಹಾಗೆ ನಾವು ಆಡುವ ಮಾತು ತೂಕವಾಗಿರಬೇಕು ಅಂದ್ರೆ ಅರ್ಥ ಏನು? ಸಮಾನವಾಗಿರಬೇಕು. ಯಾರ ಭಾವನೆಗಳಿಗೂ ಕೂಡ ಹರ್ಟ್ ಆಗಬಾರ್ದು. ಅವ್ರು ಯಾರು ಬೇಕಾದರೂ ಇರಲಿ, ಅವ್ರ ನಂಬಿಕೆಗಳು ಏನಾದರೂ ಇದ್ದುಕೊಳ್ಳಿ, ಅದು ಸೆಕೆಂಡ್. ಅವ್ರ ಆಚರಣೆ ಸರಿ ಇಲ್ಲ. ಈಗ ನಿರಾಕಾರ ತತ್ವವನ್ನು ಇಸ್ಲಾಂ ಧರ್ಮದವರು ನಿರಾಕಾರ ತತ್ವವನ್ನು ಒಪ್ತಾರೆ. ಅದಕ್ಕೂ ಬಸವ ಧರ್ಮಕ್ಕೂ ಇಸ್ಲಾಂ ಧರ್ಮಕ್ಕೂ ನಂಟು ಚೆನ್ನಾಗಿದೆ. ಹಿಂದೂ ಧರ್ಮದವರು ಮೂರ್ತಿ ಪೂಜೆ ಮಾಡ್ತಾರೆ, ಅವ್ರಿಗೂ ನಮಗೂ ಗಂಟು ಹಾಕ್ಬಿಡೋಣ ಸರಿ ಇಲ್ಲ ಅಂತಂದರೆ ಆಗತ್ತಾ ಅದು? ಮತ್ತು ಇವ್ರನ್ನ ಯಾರಿಗೆ ಸರಿ ಮಾಡಬೇಕು? ಅಥವಾ ಇಸ್ಲಾಂ ಧರ್ಮದವರು BASAVANNA ಹೇಳ್ತಾನೆ ದಯನೇ ಧರ್ಮದ ಮೂಲವಯ್ಯ ಅಂತ, ಇವರು ಮತ್ತೆ ಮಾಂಸಾಹಾರಿಗಳಾಗಿರೋದ್ರಿಂದ ಇವ್ರಿಗೂ ನಮಗೂ ಸಂಬಂಧನೇ ಬೇಡ, ಇದ್ದದ್ರಲ್ಲಿ ಪರವಾಗಿಲ್ಲ ಮೂರ್ತಿ ಪೂಜೆ ಮಾಡಿದ್ರು ಇವರು ಒಂದಷ್ಟು ಸಾತ್ವಿಕ ಆಹಾರ ತಿಂತಾರೆ, ಇವ್ರು ಬೇಕು ಅಂತ ಹೇಳಿದ್ರೆ ಇದನ್ನು ತಪ್ಪಾಗುತ್ತೆ. ಯಾರ ಮೇಲೇನೂ ಅತಿ ಬೇಡ ನಮಗೆ, ಸಮಾನ ಅಂತರವನ್ನು ಕಾಯ್ಕೊಳ್ಬೇಕು, ಸಮಾನವಾಗಿರಬೇಕು, ನ್ಯಾರ ಪ್ಯಾರ ಆಗಿರಬೇಕೇ ಹೊರತಾಗಿ ಅಟ್ಯಾಚ್ ಆದರೂ ತಪ್ಪೆ, ಡಿಟ್ಯಾಚ್ ಮಾಡಿದರೂ ತಪ್ಪೆ. ಅದಕ್ಕೆ ತಾಕ ನೊಂದನು ಯೋಗಿ ನೂಕ ನೊಂದನು ಜಗದಿ ಏಕಾಕಿ ಸಹವಾಸಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಯೋಗಿ ಅಂತಂದ್ರೆ ಹೆಂಗಿರಬೇಕು ಅಂದರೆ ಯಾವುದನ್ನು ತಾಕಬಾರ್ದು, ಅಂಟ್ಕೊಳ್ಬಾರ್ದು, ಅಟ್ಯಾಚಲ್ಲಿ ಬರಬಾರ್ದು, ಯಾರನ್ನು ನೂಕಬಾರ್ದು, ಡಿಟ್ಯಾಚಲ್ಲೂ ಬರಬಾರ್ದು. ನಾವು ತಾಕ ನೊಂದನು ಯೋಗಿ ನೂಕ ನೊಂದನು ಜಗದಿ ಏಕಾಕಿ ಸಹವಾಸಿ ಮಂಕುತಿಮ್ಮ. ಏಕಾಂತವಾಗಿರ್ತಾನೆ, ಬಟ್ ಎಲ್ಲರೂ ನನ್ನವರು ಅನ್ನುವ ಭಾವದಲ್ಲಿರ್ತಾನೆ. ಸಹವಾಸದಲ್ಲಿ ಎಲ್ಲರತ್ತನೂ ಬೆರಿತಾನೆ, ಒಳಗಡೆ ಅಂತರಂಗದಲ್ಲಿ ಏಕಾಂಗಿತನವನ್ನು ಅನುಭವ ಮಾಡ್ತಾನೆ. ಆತ ನಿಜವಾದ ಶರಣ. ಹಾಗಾಗಿ ಈ ಶರಣ ಸತ್ವ, ಶರಣ ತತ್ವ ಇದು ಬಹಳ ಸೂಕ್ಷ್ಮವಾಗಿದೆ. ಕತ್ತಿಯ ಮೇಲೆ ನಡೆದಂತೆ ಇದು ಶರಣ ಜೀವನ ಅಂತಂದರೆ ಸುಮ್ಮನೆ ಅಲ್ಲ. ಈ ಕಡೆ ಒಂದು ಹೆಜ್ಜೆ ಇಟ್ಟರು ಕೂಡ, ಈ ಕಡೆ ಒಂದು ಹೆಜ್ಜೆ ಇಟ್ಟರು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಹರಿಯೋದು ನಮ್ಮದು ಕಾಲು, ಕಟ್ಟಾಗೋದು ನಮ್ಮದು. ಕತ್ತಿ ಮೇಲೆ ಇರೋರು ನಾವು. ಮುಳ್ಳಿನ ಮೇಲೆ ಬಿದ್ದಿರುವ ಬಟ್ಟೆ ಎಳೆಯೋದ್ರಿಂದ ನೀವು ನಿಧಾನಕ್ಕೆ ತಕ್ಕೊಳ್ಬೇಕಷ್ಟೇ, ಮುಳ್ಳಿಗೇನು ನಷ್ಟ ಇಲ್ಲ, ಆಗೋದು ಬಟ್ಟೆಗೆ ಅಂದ ಮೇಲೆ ನಾವು ಸಮಾಜವನ್ನು ಸುಧಾರಣೆ ಮಾಡುವ ಸಮಾಜ ಸುಧಾರಕರಂದ ಮೇಲೆ ಸಮಾನತೆ ನಮಗೆ ಬೇಕಿದೆ ಅಂತಂದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೆಟ್ಟಿರೋರಿಗೇನೂ ಆಗೋದಿಲ್ಲ, ಕೆಳಗಡೆ ಇರೋರಿಗೇನೂ ಆಗೋದಿಲ್ಲ, ಸರಿ ಮಾಡಬೇಕನ್ನಿರೋರಿಗೆ ತಾನೇ ಘಾಸಿ ಆಗಬೇಕು.
ನಮ್ಮದು ತಾನೇ ಅದು ಜವಾಬ್ದಾರಿ, ನಮಗೆ ತಾನೇ ಒಪ್ಪಿಸಿದ್ದಾರೆ ಶರಣರು. ಹಾಗಿದ್ದ ಮೇಲೆ ನನ್ನ ಮನಸ್ಥಿತಿ ಹೇಗಿಟ್ಕೊಳ್ಬೇಕು? ಇಬ್ರಾಹಿಮನನ್ನು ಹೇಗೆ ನೋಡಬೇಕು, ಅಥವಾ ಇಸ್ಲಾಮರನ್ನು ಹೇಗೆ ನೋಡಬೇಕು, ಬೌದ್ಧರನ್ನ ಹೇಗೆ ನೋಡಬೇಕು, ಕ್ರಿಶ್ಚಿಯನರನ್ನ ಹೇಗೆ ನೋಡಬೇಕು, ಬಹುದೇವನ ಉಪಾಸನ ಮಾಡುವಂಥ ಹಿಂದೂಗಳನ್ನು ಯಾವ ರೀತಿಯಲ್ಲಿ ನೋಡಬೇಕು, ಶರಣರನ್ನು ಯಾವ ರೀತಿ ನೋಡಬೇಕು? ನನಗೆಲ್ಲರೂ ಒಂದೇ ಕಾಣಿಸ್ಬೇಕಲ್ಲ. ಶರಣ ಅಂದ ಮೇಲೆ ಎಲ್ಲರೂ ಶರಣರಾಗಿ ಕಾಣಬೇಕು. ಕಳ್ಳನಲ್ಲೇ ಕೂಡ ಶಿವನ ಸ್ವರೂಪವನ್ನು ಕಾಣಲಿಕ್ಕೆ BASAVANNAನಿಗೆ ಸಾಧ್ಯ ಆಯಿತು ಅಂದರೆ, ನನ್ನ ಸಹೋದರಾತ್ಮರಲ್ಲಿ ಆ ಜೀವಾತ್ಮನನ್ನು ನೋಡಲಿಕ್ಕೆ ಬರಲಿಲ್ಲ ಅಂದರೆ ಇನ್ನು ಪರಮಾತ್ಮನನ್ನು ಎಲ್ಲಿ ನೋಡ್ತೀನಿ ನಾನು? ನಾವು ಶರಣರು ಸಮಾನತೆಯಲ್ಲಿ ತರಬೇಕು ಅಂತಂದಾಗ ಇವೆಲ್ಲವನ್ನ ಸಾಕ್ಷಿಯಾಗಿ ನೋಡಬೇಕು. ನನಗೆ ಕಳ್ಳನಲ್ಲಿಯೂ ಕೂಡ, ಸುಳ್ಳನಲ್ಲಿಯೂ ಕೂಡ, ಅಜ್ಞಾನಿಯಲ್ಲಿಯೂ ಕೂಡ, ಮೌಢ್ಯದಲ್ಲಿಯೂ ಕೂಡ ನಾನು ಯಥಾರ್ಥವಾದ ಸತ್ಯವನ್ನೇ ಹುಡುಕಿ ಸಮಾನತೆಯನ್ನು ತರಬೇಕು, ಸಮಾನ ದೃಷ್ಟಿಯನ್ನು ನಾನು ಬೆಳೆಸ್ಕೊಳ್ಬೇಕು. ಇದನ್ನೇ ಶಿವ ಇಷ್ಟಪಡುವಂಥದ್ದು. ಯಾಕಂದರೆ ಎಲ್ಲರೂ ಶಿವನನ್ನು ಒಪ್ಪಿದ್ದಾರೆ. ಯಾಕೆ ಅಂದರೆ ಶಿವನ ದೃಷ್ಟಿಕೋನ ಹಂಗಿದೆ. ಯಾಕೆ ರಾಮನನ್ನು ಒಪ್ಪಲಿಲ್ಲ, ಯಾಕೆ ಕೃಷ್ಣನನ್ನು ಒಪ್ಪಲಿಲ್ಲ, ಯಾಕೆ ಸನ್ಯಾಸಿಗಳನ್ನು ಒಪ್ಪಲಿಲ್ಲ ಅಂತ ಕೇಳಿದರೆ, ಯಾರೊಬ್ಬರು ಕೂಡ ಶಿವನ ಸಮಾನ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಆ ಟೈಟಲ್ ಪರಂಜ್ಯೋತಿ ಅಥವಾ ಜಗಜ್ಯೋತಿ ಅನ್ನುವಂಥ ಟೈಟಲನ್ನು BASAVANNAನಿಗೆ ಕೊಟ್ಟರು ಬಿಟ್ಟರೆ ಬೇರೆ ಯಾರಿಗೂ ಕೊಡಲಿಲ್ಲ. ಯಾಕಂದರೆ BASAVANNAನವರಿಗೆ ಅರ್ಥ ಆಗಿತ್ತು ಶಿವನ ಇಂಗಿತ ಏನು, ಶಿವನ ದೃಷ್ಟಿ ಏನು, ಶಿವನ ಸಂದೇಶ ಏನು ಅನ್ನುವಂಥದ್ದನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಿರುವ ಕುಲಪುತ್ರ ಅಣ್ಣ BASAVANNA. ಹಾಗಾಗಿ ಅಂಥ BASAVANNAನವರನ್ನು ಪಡೆದ ನಾವು, BASAVANNAನವರನ್ನು ಕಂಡ ಈ ನಾಡು ಎರಡೂ ನಮ್ಮ ಸೌಭಾಗ್ಯನೇ. ಇಂಥ ಸೌಭಾಗ್ಯಶಾಲಿ ಅದೃಷ್ಟವಂತರಾದ ಮೇಲೂ ಕೂಡ SHARANARA VACHANAGALU 12ನೇ ಶತಮಾನದಿಂದ ಇವತ್ತು ಕಲಿಯುಗದ ಅಂತಿಮದ ಕಲಿಯುಗದ ತಮೋಪ್ರಧಾನ ಸಮಯದಲ್ಲಿ ನಮ್ಮ ಮುಂದೆ ಕನ್ನಡಿಯ ಹಾಗೆ ಸಿಕ್ಕರೂ ಸಹಿತವಾಗಿ ಯಾರೋ ಹೇಳಿದ್ದನ್ನು ಕೇಳಿಕೊಂಡು ರೋಷ ಆವೇಶ ಭರಿತನಾಗಿ ಜೈ ಬಸವೇಶ ಅಂತ ಹೋಗ್ಬಿಡ್ತೀನಿ ಅಂದರೆ ಏನಾಗೋದಿದೆ? ಯಾವ ಉಪಯೋಗಕ್ಕೂ ಬರೋದಿಲ್ಲ. ಜೈ ಬಸವೇಶ ಆಗಬೇಕಾಗಿರೋದು ಹೊರಗಡೆ ಅಲ್ಲ, ಒಳಗಡೆ ಆಗಬೇಕು. ಇಲ್ಲಿ ಜೈ ಬಸವೇಶ ಅಂತ ಧರಿಸಬೇಕು, ಆರಾಧನೆ ಆಗಬೇಕು. BASAVANNAನ ಸಮಾನ, ಅಕ್ಕ ಮಹಾದೇವಿಯ ಸಮಾನ, ಅಲ್ಲಮ ಪ್ರಭುವಿನ ಸಮಾನ ಸರ್ವರನ್ನ ಶರಣರ ಸ್ವರೂಪದಲ್ಲಿ ನೋಡಿ ಸತ್ಯ ಸಮಾನತೆಗಾಗಿ ನನ್ನ ಹೃದಯ ಮರುಗಬೇಕು. ಎಂಥ ತ್ಯಾಗಕ್ಕಾದರೂ ಸಿದ್ಧನಾಗಿರಬೇಕು. ಎಲ್ಲರನ್ನೂ ಕೂಡ ಹೃದಯದಿಂದ ಪ್ರೀತಿಸಲಿಕ್ಕೆ ನನಗೆ ಬರಬೇಕು. ಆಗ ಒಳಗಡೆ ಕಲ್ಯಾಣ ರಾಜ್ಯ ಆದರೆ ಹೊರಗಡೆ ಬರೋದು ತಾನೇ. ಒಳಗಡೆ ಎಲ್ಲ ಇಟ್ಕೊಳ್ಳೋದು ರಾಗ ದ್ವೇಷ, ಹೊರಗಡೆ ಕಲ್ಯಾಣ ರಾಜ್ಯ ಬೇಕು. ಅದು ಹೆಂಗೆ ಸಾಧ್ಯ? ಯದ್ಭಾವಂ ತದ್ಭವತೆ.
ಜೈಸಾ ಸೋಚೆಂಗೆ ವೈಸಾ ಬನೆಂಗೆ. ಯಾವ ಥರ ಆಲೋಚಿಸ್ತೀವಿ ಅದೇ ನಾವು ಆಗ್ತೀವಿ. ನಮ್ಮ ಆಲೋಚನೆಯೇ ನಮ್ಮ ಪ್ರಾಲಬ್ಧ. ಹಾಗಾಗಿ ನಾವೆಲ್ಲರೂ ಕೂಡ ಈ ಒಂದು ಸತ್ಯವನ್ನು ಅರಿತ ಮಾಡಿಕೊಂಡು, ಒಬ್ಬ ಶರಣನಾಗಿದ್ದೀನಿ ಅಂದರೆ ಗರ್ವ ಇರಲಿ, ಹೆಮ್ಮೆ ಇರಲಿ, ಆದರೆ ಯಾರನ್ನೋ ನಾವು ಕೆಳಮಟ್ಟದಲ್ಲಿ ನೋಡುವಷ್ಟರ ಮಟ್ಟಿಗೆ ಬೇಡ ಹೆಮ್ಮೆ, ಯಾರನ್ನೋ ನಾವು ಅವಮಾನಿಸುವ ರೀತಿಯಲ್ಲಿ ಬೇಡ ನಮಗೆ ಗರ್ವ. ಶರಣ ಅಂದರೆ ಸರಳನಾಗಿರಬೇಕು, ಶರಣ ಅಂದರೆ ಹೃದಯವಂತನಾಗಿರಬೇಕು, ಶರಣ ಅಂದರೆ ಸರ್ವರಿಗೂ ಮುಗಿದ ಕೈ ಬಾಗಿದ ತಲೆಯಾಗಿರಬೇಕು. ಯಾವಾಗ ಈ ಒಂದು ಧಾರಣೆಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ತೇವೆಯೋ, ನೀವು ಎಲ್ಲಾದರೂ ಹೋಗಿ, ಮಸೀದಿಗಾದರೂ ಹೋಗಿ, ದೇವಸ್ಥಾನಕ್ಕಾದರೂ ಹೋಗಿ, ಚರ್ಚ್ಗಾದರೂ ಹೋಗಿ, ನೀವು ಬೀದಿಯಲ್ಲಾದರೂ ನಿಂತ್ಕೊಳ್ಳಿ, ನಿಮಗೆ ಮರ್ಯಾದೆ ಸಿಕ್ಕೇ ಸಿಗುತ್ತೆ, ಗೌರವ ಕೊಟ್ಟೇ ಕೊಡ್ತಾರೆ. ಗೌರವ ಬರುವುದು ಒಳಗಿನ ಅಂತರಂಗದ ವ್ಯಕ್ತಿತ್ವದಿಂದ ಹೊರತಾಗಿ ಹೊರಗಿನ ಧಿರಿಸಿನಿಂದಲ್ಲ. ಹೊರಗಿನ ಧಿರಿಸಿನಿಂದ ಬರೋದಿತ್ತಂದ್ರೆ ಜಗತ್ತಿನಲ್ಲಿ ನಮಗಿಂತ ಬೇಕಾದಷ್ಟು ವೇಷಧಾರಿಗಳಿದ್ದಾರೆ ಇಲ್ಲಿ. ಬಹುಕೃತ ವೇಷಂ ಉದರ ಪೋಷಣಂ ಬಹುಕೃತ ವೇಷಂ ಅಂತೆ. ಮರಳು ಮಾಡೋರು ಬೇಕಾದಷ್ಟು ಜನ ಇದ್ದಾರೆ, ಬಟ್ಟೆ ಹಾಕೋರು ಬೇಕಾದಷ್ಟು ಜನ ಇದ್ದಾರೆ, ವೇಷ ಧರಿಸೋರು ಬೇಕಾದಷ್ಟು ಜನ ಇದ್ದಾರೆ. ಆ ವೇಷದಿಂದನೇ ಜಗತ್ತಿವತ್ತು ಅರ್ಧ ಬಡವಾಗಿ ಹೋಗಿರೋದು. ಸನ್ಯಾಸಿಗಳು ಅಲ್ಲ ಅವರು, ಸನ್ಯಾಸಿಗಳ ಥರ ವೇಷ ಹಾಕಿನೇ ಇವತ್ತು ಸನ್ಯಾಸ ಧರ್ಮವನ್ನು ಹಾಳು ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಸನ್ಯಾಸಿಗಳಿದ್ದಾರೆ, ಒಳ್ಳೆ ಒಳ್ಳೆ ಸಾಧಕರಿದ್ದಾರೆ, ಒಳ್ಳೆ ಒಳ್ಳೆ ಸತ್ಪುರುಷರಿದ್ದಾರೆ. ಅಂಥವರ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸ ಮಾಡುವವರೇ ಈ ವೇಷಧಾರಿಗಳು. ಇದು ನಾವು ನೋಡ್ತಿದ್ದೀವಲ್ಲ ಸಮಾಜದಲ್ಲಿ. ಒಳ್ಳೆ ಮುಸ್ಲಾಮಾನರಿದ್ದಾರೆ, ಒಳ್ಳೆ ಇಸ್ಲಾಂ ಧರ್ಮದವರು ಇದ್ದಾರೆ, ದಿನಕ್ಕೆ 5 ಬಾರಿ ನಮಾಜ್ ಮಾಡ್ತಾರೆ, ಪರಮಾತ್ಮ ಒಬ್ಬನೇ ಅಂತ ಅವರು ಕೂಗುತ್ತಿದ್ದಾರೆ, ಆ ನಿರಾಕಾರ ಸತ್ಯವನ್ನೇ ಒಪ್ಪಿ ಆಚರಣೆ ಮಾಡ್ತಿದ್ದಾರೆ, ನಿಜವಾಗ್ಲೂ ಭ್ರಾತೃತ್ವವನ್ನು ಒಂದಾಗಿ ಅವರು ಒಗ್ಗಟ್ಟಿನಿಂದ ತೋರಿಸ್ತಿದ್ದಾರೆ. ಅವರ ಆಚರಣೆಗಳು ಅವ್ರಿಗಿರಲಿ. ಆದರೆ ಕೆಲವೊಬ್ಬರು ಮುಸ್ಲ್ಮಾನ ವೇಷಧಾರಿಗಳಿಂದ ಇವತ್ತು ಮುಸ್ಲ್ಮಾನರಿಗೆ ಕಳಂಕ ತರುವಂಥ ಕೆಲಸ ಆಗ್ತಾ ಇದೆ. ಹಿಂದೂಗಳಲ್ಲಿ ಭಕ್ತಿ ಇದೆ, ಭಾವನೆ ಇದೆ, ಪೂಜೆ ಇದೆ, ಭಗವಂತನ ಬಗ್ಗೆ ಭಯ ಇದೆ, ಬೇಕಾದಷ್ಟು ದಾನ ಧರ್ಮ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಯಥಾರ್ಥ ಧರ್ಮವಂತರಲ್ಲದವರು ಆ ಧರ್ಮದ ಹೆಸರಿನಲ್ಲಿ ವೇಷಧಾರಿಗಳು ಇವತ್ತು ಹಿಂದೂ ಧರ್ಮಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಂದರೆ ವೇಷಧಾರಿಗಳಿಂದ ಸಂಕಟವೇ ಹೊರತಾಗಿ, ಸಂಕಷ್ಟವೇ ಹೊರತಾಗಿ ಆಚಾರವಂತರಿಂದಲ್ಲ. ಅದಕ್ಕೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದರು. ಅದಕ್ಕೆ ನಾವು ಆಚಾರವಂತರಾಗಿದ್ದೀವ, ಬರೀ ವೇಷಧಾರಿಗಳಾಗಿದ್ದೀವ? ಪ್ರಶ್ನೆ ಮಾಡ್ಕೊಳ್ಬೇಕು. ನೀವು ಸನ್ಯಾಸಿಗಳಾಗಿದ್ದರೆ ಸನ್ಯಾಸಿಗಳಾಗಿ ಪ್ರಶ್ನೆ ಮಾಡ್ಕೊಳ್ಳಿ, ಹಿಂದೂಗಳಾಗಿದ್ದರೆ ಹಿಂದೂಗಳಾಗಿ ಪ್ರಶ್ನೆ ಮಾಡ್ಕೊಳ್ಳಿ, ಮುಸಲ್ಮಾನರಾಗಿದ್ದರೆ ಮುಸಲ್ಮಾನರಾಗಿ ಪರೀಕ್ಷೆ ಮಾಡ್ಕೊಳ್ಳಿ, ಕ್ರಿಶ್ಚಿಯನ್ನರಾಗಿದ್ದರೆ ಕ್ರೈಸ್ತನರಾಗಿ ಪರೀಕ್ಷೆ ಮಾಡ್ಕೊಳ್ಳಿ, ಶರಣನಾಗಿದ್ದರೆ ನಾನೊಬ್ಬ ಶರಣ, ವೇಷಧಾರಿ ಶರಣನ, ಆಚಾರವಂತ ಶರಣ? ಪ್ರಶ್ನೆ ಮಾಡ್ಕೊಳ್ಳೋಣ, ತಪ್ಪೇನಿದೆ? ಈ ರೀತಿಯಾಗಿ ನಮ್ಮನ್ನು ನಾವು ಸರಿ ಮಾಡಿಕೊಂಡು ನಮ್ಮ ಮನೆಯನ್ನು ನಾವು ಸರಿ ಮಾಡಿಕೊಂಡ್ರೆ ಅವ್ರ ಮನೆ ಕಸದ ಬಗ್ಗೆ ನಾನು 24 ಗಂಟೆ ಯೋಚನೆ ಮಾಡಿ ನನ್ನ ಮನೆ ಪೂರ್ತಿ ಗುಡಿಸ್ಲಿಕ್ಕೆ ಟೈಮಿಲ್ಲ. ಯಾಕಂದ್ರೆ ಅವ್ರ ಮನೆ ಗುಡ್ಸೋಕೆ ಹೋಗಿದ್ದೆ, ಇವ್ರ ಮನೆ ಗುಡ್ಸೋಕೆ ಹೋಗಿದ್ದೆ, ನಿನ್ನ ಮನೆ ಕತೆ ಏನು ಅಂದರೆ ತಿಪ್ಪೆ ಆಗಿರೋದು. ಇದಕ್ಕೇನಾದರೂ ಸಮಾಧಾನ ಇದೆಯಾ? ಹಾಗಾಗಿ ಯಾರನ್ನು ಯಾರು ಉದ್ಧಾರ ಮಾಡಬೇಕಾಗಿಲ್ಲ ಜಗತ್ತಲ್ಲಿ, ಯಾವ ಧರ್ಮವನ್ನು ಯಾರು ಬೆಳೆಸಬೇಕಾಗಿಲ್ಲ ಜಗತ್ತಲ್ಲಿ. ಅವುಗಳ ಪಾಡಿಗೆ ಆ ಧರ್ಮಗಳಿದೆ. ಅದು ಯಾರ ಒಬ್ಬರ ಸ್ವತ್ತಲ್ಲ. ಯಾರೊಬ್ಬರು ಅದರ ಬಗ್ಗೆ ಜಿಗದಾಡಿಕೊಂಡು ಮೈಕ್ ಮುಂದೆ ಮಾತಾಡಿಬಿಟ್ರೆ ಅದು ಅವ್ರ ಧರ್ಮ ಆಗಿಬಿಡೋದಿಲ್ಲ. ಅಥವಾ ಅವ್ರು ಗಂಟ್ಲ ಹರ್ಕೊಳ್ಳಂಗೆ ಮಾತಾಡಿ ಇಷ್ಟುದ್ದ ಎಲ್ಲ ಹಚ್ಕೊಂಡು ವೇಷ ಹಾಕ್ಕೊಂಡ್ಬಿಟ್ಟಿದ್ರೆ ಮಾತ್ರಕ್ಕೆ ಅವರೊಬ್ಬರದೇ ಧರ್ಮ ಅಂತ ಯಾರು ತಿಳ್ಕೊಳ್ಳುವ ಅನಿವಾರ್ಯತೆಯೂ ನಮಗೆ ಬಂದಿಲ್ಲ. ಯಾರು ಬೇಕಾದರೂ ಗಡ್ಡ ಬಿತ್ತರು ಮಾತ್ರಕ್ಕೆ ಇವರು ಇಸ್ಲಾಮಾನ್ರು ಅಂತ ಅನ್ನೋದು ಪ್ಲಸ್ ಮಾರ್ಕ್, ಅಥವಾ ಯಾವುದು ಶಿಲುಬೆಯನ್ನು ಹಾಕ್ಕೊಂಡು ಮಾತ್ರಕ್ಕೆ ಕ್ರಿಶ್ಚಿಯನ್ ಅಂತ ತಿಳ್ಕೊಂಡ್ಬಿಡೋದು, ವಿಭೂತಿ ಹಚ್ಚಿದ ಮಾತ್ರಕ್ಕೆ ಶರಣ ಅಂತ ಇದ್ದರೆ ಮೋಸ ಹೋಗ್ತೀವಿ ನಾವು. ವೇಷಧಾರಿಗಳಾಗಿ ನೋಡೋಣ, ಅದಕ್ಕೆ ಮರ್ಯಾದೆನೂ ಕೊಡೋಣ. ಆದರೆ ಹಂಗಂತ ಒಳಗಡೆ ಆಚರಣೆಯಲ್ಲಿದೆಯೋ ಅದಕ್ಕೆ ನಾವು ಗೌರವ ಕೊಡೋರಾಗಬೇಕು. ಆಚರಣೆಯನ್ನು ಸರಿ ಮಾಡ್ಕೊಳ್ಳೋದ್ರ ಕಡೆಗೆ ಗಮನ ಕೊಡಬೇಕು. ಈಗ ನಾನು ಒಬ್ಬ ಶರಣ ಆಗಿದ್ದರೆ ಮೊದಲು ಶರಣ ಧರ್ಮದಲ್ಲಿ ಇರ್ತಕ್ಕಂಥವ್ರು ಸರಿಯಾಗಿದ್ದಾರಾ, ಇದರ ಬಗ್ಗೆ ನಿಜವಾಗಲೂ ಚಿಂತಿತನಾಗಿದ್ದರೆ ಆತ ನಿಜವಾದ ಶರಣ ಅಂತ ನೀವು ಸ್ವೀಕಾರ ಮಾಡಿ ಅವರ ಮಾರ್ಗದರ್ಶನದಂತೆ ನಡೆಯಿರಿ. ಅದರಲ್ಲಿ ಯಾವ ಅಭ್ಯಂತರ ಇಲ್ಲ. ಯಾರು ಬೇಕಾದವ್ರು ಮಾತಾಡಲಿ, ಅವರು ಶರಣರ ಬಗ್ಗೆನೇ ಮಾತಾಡಬೇಕು, ಶರಣರ ಚಿಂತನೆಗಳ ಬಗ್ಗೆ ಮಾತಾಡಬೇಕು, ಶರಣ ಧರ್ಮವನ್ನು ಅಳವಡಿಸಿಕೊಂಡಿರೋರ ಬಗ್ಗೆ ಅವರಿಗೆ ಚಿಂತನೆ ಇರಬೇಕು, ಅದರ ದೋಷಗಳನ್ನು ಮಾತಾಡಲಿಕ್ಕೆ ಅವರು ಮುಕ್ತರಾಗಿರಬೇಕು. ಅದು ಬಿಟ್ಟು ತನ್ನ ಮನೆಯೊಳಗಡೆ 108 ದೋಷ ಇಟ್ಕೊಂಡು ಬೇರೆಯವ್ರ ಮನೆದು ಚಿಂತೆ ಮಾತಾಡ್ತಾರಂದ್ರೆ ಕಂಡವ್ರ ಮನೆ ಚಿಂತೆ ನೋಡಿ ಏನು ಆಗಬೇಕಾಗಿಲ್ಲ ನಮಗೆ. ಕಂಡವ್ರ ಮನೆದು ಮಾತಾಡಿ ಹೊಟ್ಟೆ ತುಂಬಿಸ್ಕೊಳ್ಳುವಂಥವ್ರ ಅವಶ್ಯಕತೆ ನಮಗಿಲ್ಲ. ಅವ್ರ ಮನೆ ಅವ್ರು ಸರಿ ಮಾಡ್ಕೊಳ್ತಾರೆ. ಇವತ್ತು ಹಾಳಾಗಿದೆ ಅಂತಂದ್ರೆ ಉದ್ಧಾರ ಅವರೇ ಮಾಡ್ಕೊಳ್ಬೇಕು, ಮಾಡ್ಕೊಳ್ತಾರೆ. ನೀನು ಯಾಕೆ ಚಿಂತೆ ಮಾಡ್ತೀಯ? ನಿನ್ನ ಮನೆ ಎಷ್ಟು ಉದ್ಧಾರ ಆಗಿದೆ ನೋಡ್ಕೊ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನಂತ ಬಸವಣ್ಣ, ಅಕ್ಕ ಮಹಾದೇವಿ ಅಂತ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭುವಿನಂತ ಅಲ್ಲಮ ಪ್ರಭು, ಚನ್ನಬಸವಣ್ಣನಂತ ಚನ್ನಬಸವಣ್ಣ, ಇಷ್ಟೆಲ್ಲ ಜನಗಳು ಪ್ರತ್ಯಕ್ಷ ಸಾಕ್ಷಿದ್ದು ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ಎಷ್ಟು ಜನ ಬಸವಣ್ಣನ ಸಮಾನ ಆಗ್ತಾ ಇದ್ದೀವಿ, ಎಷ್ಟು ಜನ ಅಕ್ಕ ಮಹಾದೇವಿ ಸಮಾನ ವೈರಾಗ್ಯ ಬಂದಿದೆ ನಮಗೆ? ಇದ್ರ ಬಗ್ಗೆ ಕೇಳಬೇಡಿ. ವಚನ ನಮಗೆ ಗೊತ್ತಿದೆ, ಅಕ್ಕ ಮಹಾದೇವಿ ವಚನ ಗೊತ್ತಿದೆ. ಅಕ್ಕ ಮಹಾದೇವಿ ನಾವಾಗಕ್ಕೆ ರೆಡಿ ಇಲ್ಲ. ಬಸವಣ್ಣನವರ ವಚನ ಚೆನ್ನಾಗಿ ಕಂಠಪಾಠ ಮಾಡ್ತೀವಿ, ಬಸವಣ್ಣನ ಥರ ಎಲ್ಲರನ್ನೂ ನೋಡೋಕೆ ನಮಗೆ ಕೈಲಾಗಲ್ಲ. ಮತ್ತು ಯಾಕೆ ಶರಣ ಆಗಿದ್ರಿ? ಯಾಕಾಗಬೇಕು ಶರಣ? ಕುಲ ಕಳಂಕಿತರಾಗಲಿಕ್ಕೆ ಶರಣರಾಗಬೇಡಿ. ವೇಷಧಾರಿಗಳಾಗಿ ಉಳ್ಕೊಳ್ಳಂಗಿದ್ರೆ ಬರೀ ಶರಣರಾಗಬೇಡಿ. ಬರೀ ದ್ವೇಷ ಅಸೂಯೆಗಳನ್ನು ಬೆಳೆಸುವವರಾಗಿದ್ದರೆ ನೀವು ಶರಣರಾಗಬೇಡಿ. ಅದು ಕುಲ ಕಳಂಕಿತರಾಗ್ತೀರಿ ನೀವು. ಬಸವಣ್ಣನವರಿಗೆ ಮಾಡುವ ಅವಮಾನ, ಶರಣ ಧರ್ಮಕ್ಕೆ ಮಾಡುವ ಅವಮಾನ, ಶಿವನಿಗೆ ಮಾಡುವ ಅವಮಾನ ಇದು. ಹಾಗಾಗಿ ನಾನು ಒಂದೇ ಮನವಿ ನಂದು, ನಾನು ಯಾವ ಧರ್ಮದಲ್ಲಿದ್ದೀನಿ ಅದಕ್ಕೆ ಗರ್ವ ಪಡೋಣ, ಅದನ್ನು ಹೆಮ್ಮೆ ಪಡೋಣ, ಹತ್ತಾರು ಜನಗಳ ಹತ್ರ ಹೇಳ್ಕೊಳ್ಳೋಣ, ತಪ್ಪಲ್ಲ. ಹಾಗಂತ ನಂದೇ ಸರಿ ನಿಮ್ಮದೆಲ್ಲ ತಪ್ಪು ಅಂತ ಆ ಹುಚ್ಚುತನದಲ್ಲಿ ಯಾರು ಬರೋದು ಬೇಡ. ಆಯಾ ಸಮಯಕ್ಕೆ ಆಯಾ ಧರ್ಮಗಳೇ ಸರಿ, ಕಾಲಾನಂತರದಲ್ಲಿ ಆಯಾ ಧರ್ಮಗಳು ತಮೋ ಪ್ರಧಾನದಲ್ಲಿ ಬರಲೇಬೇಕು. ಈ ಸತ್ಯ ಒಪ್ಕೊಳ್ಬೇಕು ನಾವು. ಸತೋ ರಜೋ ತಮೋ ಅಂತ ಈ ಮೂರು ಮಾತುಗಳೇನಿದೆ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಹೆಂಗಾಗುತ್ತೋ ಅದೇ ಥರ ಪ್ರತಿಯೊಂದು ಧರ್ಮವೂ ಕೂಡ ಆರಂಭದಲ್ಲಿ ಸತೋ ಪ್ರಧಾನವಾಗಿರುತ್ತೆ, ನಂತರದಲ್ಲಿ ರಜೋದಲ್ಲಿ ಬರುತ್ತೆ, ನಂತರದಲ್ಲಿ ತಮೋ ಆಗುತ್ತೆ, ಈಗ ತಮೋ ಪ್ರಧಾನದಲ್ಲಿ ಬರುತ್ತೆ. ಬಂದ ಮೇಲೆ ಮತ್ತೆ ಆ ಧರ್ಮವನ್ನು ಪುನರುತ್ಥಾನ ಮಾಡಲಿಕ್ಕೆ ಮತ್ತೊಬ್ಬರ ಅವತರಣೆ ಆಗಬೇಕಾಗಿ ಬರುತ್ತೆ. ಈ ಸೃಷ್ಟಿಯ ನಿಯಮ ಅದನ್ನು ನಾವು ನೋಡ್ತಾ ಇದ್ದೀವಿ. ಹಿಂದೂಗಳು ಅನೇಕರಿದ್ದರು, ಒಬ್ಬ ರಾಮ ಸಾಕಾಗಿತ್ತಲ್ಲ, ಮತ್ತೆ ಹಂಗಿದ್ರೆ ಒಬ್ಬ ಕೃಷ್ಣ ಸಾಕಾಗಿತ್ತಲ್ಲ, ಯಾಕೆ 33 ಕೋಟಿ ಅಂತ ಹೇಳ್ಕೊಂಡು ಬಂದ್ರಿ? ಒಬ್ಬ ಸನ್ಯಾಸಿ ಸಾಕಾಗಿತ್ತು, ಒಬ್ಬ ಧರ್ಮಾತ್ಮ ಸಾಕಾಗಿತ್ತು, ಮತ್ತೆ ಯಾಕಿಷ್ಟು ಧರ್ಮಗಳು ಬೇಕಿತ್ತು? ಯಾಕಿಷ್ಟು ಶರಣರು ಬೇಕಿತ್ತು? ಅಣ್ಣ BASAVANNA ಸಾಕಿತ್ತಲ್ಲ, ಮತ್ತೆ ಯಾಕೆ ಅಷ್ಟೊಂದು ಶರಣಗಳು ಬೇಕಿತ್ತು? ಮತ್ತೆ ಸಮಯಾನುಸಾರ ಯಾಕಿಷ್ಟೆಲ್ಲ ಸ್ವಾಮೀಜಿಗಳು ಬೇಕಾಗ್ತಿದೆ? ಶರಣ ಧರ್ಮವನ್ನು ಇವತ್ತಿನ ತನಕ ತರಬೇಕು ಅಂದ್ರೆ ಮತ್ತೆ ಒಬ್ಬೊಬ್ಬರು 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 ಯಾಕೆ ಬರಬೇಕಾಯ್ತು? ಯಾಕಂದರೆ ಸೃಷ್ಟಿಯ ನಿಯಮವನ್ನು ಮೀರಿ ಯಾವ ಧರ್ಮವೂ ಕೂಡ ನಿಲ್ಲೋದಿಲ್ಲ. ಎಲ್ಲ ಧರ್ಮಗಳು ಆಧಾರಿತವಾಗಿರೋದು ಸೃಷ್ಟಿಯ ನಿಯಮದ ಆಧಾರದ ಮೇಲೆ, ಸಮಯದ ಆಧಾರದ ಮೇಲೆ. ಆ ಸಮಯ ಮತ್ತು ನಿಯಮನೇ ಹೇಳ್ತಾ ಇದೆ, ಲಾ ಆಫ್ ನೇಚರ್ ಏನಿದೆ, ಪರಿವರ್ತನೆ ಪುನರಾವರ್ತನೆ ಜಗದ ನಿಯಮ. ನೀನು ಕೆಳಗಡೆ ಕೂತ್ಕೊಂಡಿದ್ದು ಜಾತ್ರೆಯಲ್ಲಿ ನಡೆಯುವ ತೊಟ್ಲ ಹಾಗೆ ಇದು. ತೊಟ್ಟಲದಲ್ಲಿ ನಾವು ಚಿಕ್ಕವರಿದ್ದಾಗ ಕೂತಾಗ ಕೆಳಗಡೆ ಕೂಡುವಾಗ ಮಜಾ ಇರುತ್ತೆ, ಮೇಲ್ಗಡೆ ಬಂದುವಾಗ ಇನ್ನೂ ಮಜಾ ಇರುತ್ತೆ, ಮತ್ತೆ ಮಧ್ಯದಲ್ಲಿ ಬಂದಾಗ ಅಷ್ಟೇ ಭಯನೂ ಆಗುತ್ತೆ. ಅದು ಆ ಒಂದು ಚಕ್ರದಲ್ಲಿ ಪೂರ್ತಿ ನಾವು ಖುಷಿನೂ ಅನುಭವ ಮಾಡ್ತೀವಿ ಕೂತ್ಕೊಂಡುವಾಗ, ಹೋಗಬೇಕಾದಾಗ ಸ್ವಲ್ಪ ಭಯದಲ್ಲಿ ಬರ್ತೀವಿ, ಮತ್ತೆ ಇಳಿಬೇಕಾದಾಗ ಮಜದಲ್ಲಿ ಬರ್ತೀವಿ. ಹತ್ತೋದು ಇಳಿಯೋದ್ರಲ್ಲಿನೇ ನಾವು 3-4 ವೆರೈಟಿ ಅನುಭವಗಳನ್ನು ಮಾಡಿ ಒಂದು ಸರ್ಕಲ್ ಕಂಪ್ಲೀಟ್ ಮಾಡಬೇಕಾಗತ್ತೆ ಒಂದು ತೊಟ್ಟಲದಲ್ಲಿ ಅಂತಂದಾಗ. ಮತ್ತು ನಾವು ಕೆಳಗಡೆ ಇದ್ದವರು ಮೇಲೆ ಹೋಗಿರೋವನ್ನ ಕಂಡು ಅವನನ್ನು ನೋಡಿ ಅಸೂಯೆ ಪಡ್ತೀವಿ ಅಂತಂದರೆ ನಾನು ಒಂದು ಸಲ ಮೇಲೆ ಹೋಗಬೇಕಾಗತ್ತೆ. ಇಲ್ಲ ಮೇಲೆ ಕೂತ್ಕೊಂಡು ಕೆಳಗಡೆ ಇರೋವನ್ನ ನೋಡಿ ಅವರಿಗೆ ಅವಮಾನ ಮಾಡ್ತೀನಿ ಅಂದರೆ ನಾನು ಮತ್ತೆ ಕೆಳಗಡೆ ಬರಬೇಕಾಗತ್ತೆ. ಅದಕ್ಕೆ ಇದನ್ನು ಸೃಷ್ಟಿಯ ಚಕ್ರ ಅಂತ ಕರೀತಾರೆ. ಈ ಚಕ್ರದಲ್ಲಿ ನಾವೆಲ್ಲರೂ ಕೂಡ ಒಂದೊಂದು ಹಂತಗಳಲ್ಲಿ ಬಂದು ಹೋಗವ್ರೆ. ಗಡಿಯಾರದಲ್ಲಿ ತಿರುಗುವ ಮುಳ್ಳುಗಳು, ಮುಳ್ಳು ತಿರುಗುತ್ತಾನೆ ಇರುತ್ತೆ ಸಮಯ. ಧರ್ಮಗಳು ಆಯಾ ನಂಬರ್ಗಳಂತೆ ಅಲ್ಲೇ ಇರುತ್ತೆ ಅದು. ಆದರೆ ಸಮಯ ಬದಲಾದಂತೆ ಏನಾಗುತ್ತೆ, ಅದರ ವ್ಯಾಲ್ಯೂ ಕಡಿಮೆ ಆಗುತ್ತೆ ಅಷ್ಟೇ. ಅದರ ಕಡೆಗೆ ಯಾವ ಮುಳ್ಳುಗಳು ಹೋಗಿರುತ್ತೆ ಅದಕ್ಕೆ ವ್ಯಾಲ್ಯೂ ಬರುತ್ತೆ ಆ ಸಮಯದಲ್ಲಿ. ಮೂರರ ಹತ್ರ ಮೂರು ಮುಳ್ಳುಗಳು ಇದ್ದಾವೆ ಅಂತಂದ್ರೆ ಆ ಸಮಯಕ್ಕೆ ಅಲ್ಲಿ ವ್ಯಾಲ್ಯೂ ಇದೆ ಅಂತಾರೆ. ಯಾವ ಮುಳ್ಳುಗಳು ಆ ನಂಬರ್ ಹತ್ರ ಇಲ್ಲ ಅಂದ್ರೆ ಅದಕ್ಕೆ ಅವಾಗ ಆಲ್ರೆಡಿ ಅಸ್ತಿತ್ವ ಕಳ್ಕೊಂಡಿದೆ, ಮತ್ತೆ ಅದರ ಟೈಮ್ ಬರೋವರೆಗೂ ಅದು ಕಾಯಬೇಕು, ಅದರ ಹತ್ರ ಬರಬೇಕೆಲ್ಲ ಮುಳ್ಳುಗಳು ಅಂದರೆ. ಹಾಗೆ ಪ್ರತಿಯೊಂದು ಧರ್ಮವೂ ಕೂಡ ಆರಂಭದಲ್ಲಿ ಸತೋಪ್ರಧಾನವಾಗಿಯೇ ಧರ್ಮಾತ್ಮರು ಸ್ಥಾಪನೆ ಮಾಡಿರ್ತಾರೆ. ಕಾಲಾನಂತರದಲ್ಲಿ ಪರಿವರ್ತನೆಯ ನಿಯಮದ ಅನುಸಾರ ಎಲ್ಲವೂ ಕೂಡ ತಮೋಪ್ರಧಾನ ಆಗಿದೆ ಅಂದಮೇಲೆ ಇವತ್ತು ಅವ್ರ ಮನೆ ಕಟ್ಟಿರೋದು ಹೊಸ ಮನೆಯೇ, ಯಾರೂ ಹಳೆ ಮನೆ ಕಟ್ಟಕ್ಕಾಗಲ್ಲ, ಕಟ್ಟೋದು ಹೊಸ ಮನೆಯೇ. ಆದರೆ ಕಟ್ಟಿದ ಮನೆಗಳೆಲ್ಲವೂ ಹೊಸದಾಗಿ ಉಳ್ಕೊಳ್ಳಲ್ಲ ಭಾಳ ದಿನ. ನಿಂದು ಹೊಸದಾಗಿದೆ ಅಂದರೆ ಈಗ ಕಟ್ಟಿದೆಯಾ ಅಂತ ಅರ್ಥ ಮಾಡ್ಕೊ ಅಷ್ಟೇ. ಅಲ್ಲಿ ಕಸ ತುಂಬಿದೆ, ಕೊಳಕು ತುಂಬಿದೆ ಅಥವಾ ಗಲೀಜಾಗಿದೆ ಅಂತಂದರೆ ಅರ್ಥ ಮಾಡ್ಕೋ ಅದು ಹಳೆ ಮನೆ.
ಇವತ್ತು ನಿಂದು ಹೊಸ ಮನೆ ಇರೋದು, ನಾಳೆ ನಿಂದು ಕೂಡ ಅದೇ ಥರ ಆಗೋದಿದೆ. ನೀನು ಅವತ್ತು ಅದಕ್ಕೇನು ಮಾತಾಡ್ತೀಯ, ಅದಕ್ಕೆ ಇವತ್ತು ಇದಕ್ಕೂ ಕೂಡ ಮಾತಾಡ್ತಾರೆ ನಾಳೆ ಅನ್ನೋ ಅರಿವು ನಮಗಿರಬೇಕಾಗತ್ತೆ. ಹಾಗಾಗಿ ನಾನು ನಮ್ಮ ಮನೆಯಲ್ಲೂ ಕೂಡ ಈಗೇನಾದರೂ ಕಸರು ತುಂಬಿಕೊಂಡಿದ್ರೆ, ಕೊಳಕು ತುಂಬಿಕೊಂಡಿದ್ರೆ, ಮೌಢ್ಯ ತುಂಬಿಕೊಂಡಿದ್ರೆ ಅದನ್ನು ತೆಗೆಯೋದ್ರ ಕಡೆಗೆ ಗಮನ ಕೊಡುವಂಥವ್ರೇ ನಿಜವಾದ ಶರಣರಾಗ್ತಾರೆ. ಅಂಥ ಒಂದು ಶಿವನರಿತ ಶರಣರಾಗಿ ಸತ್ಯ ಚಿಂತನೆಯನ್ನು ಮಾಡಿ ಸತ್ಯ ಶರಣರಾಗುವಂಥ ಪ್ರೇರಣೆಯನ್ನು ನಮ್ಮಿಂದ ಅನೇಕರಿಗೆ ಕೊಡುವಂಥವರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದುವರಿದ ಭಾಗವನ್ನು ಮುಂದಿನ ಚಿಂತನೆಯಲ್ಲಿ ನಾವು ನೋಡೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.